ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಮ್ಮ ಸುದ್ದಿಯ ತಮ್ನೇಲ್ ನೋಡಿದ ಹಲವರು ಏನಿದೆಲ್ಲ ಅನ್ಕೊಳ್ಬಹುದು, ಈ ಹೆಣ್ಣುಮಗಳನ್ನ ಎಲ್ರೂ ಯಾಕಿಷ್ಟು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನೋ ಪ್ರಶ್ನೆ ಮಾಡಬಹುದು. ಬಿಗ್ ಬಾಸ್ ಮನೆಯಲ್ಲಿ ತಾನು ತಾನಾಗೆ ಇರೋ ಹೆಣ್ಮಗಳು ಅಂದ್ರೆ ಅದು ರಕ್ಷಿತಾ ಮಾತ್ರ ಅಂತ ಬಹುತೇಕರು ಕಮೆಂಟ್ ಸಹ ಹಾಕಬಹುದು. ಇದು ನಮಗೂ ಗೊತ್ತು. ಆದ್ರೂ ಈ ತಮ್ನೇಲ್ ಹಾಕಿದ್ದು ಯಾಕೆ ಅಂದ್ರೆ ಇಲ್ಲಿ ರಕ್ಷಿತಾ ಅವರ ಮುಖವಾಡ ಕಳಚ್ತೀನಿ ಅಂತ ಹಲವರು ತಮ್ಮ ಮುಖವಾಡವನ್ನೇ ಕಳಚಿಕೊಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತಾವು ಇನ್ನೋಸೆಂಟ್ ಅಂತ ಲೇಬಲ್ ಅಂಟಿಸಿಕೊಂಡು ಓಡಾಡ್ತಾ ಇರುವವರ ಅಸಲಿ ಕಥೆ ಬಯಲಾಗಿದೆ. ರಕ್ಷಿತಾ ಅವರ ಮುಖವಾಡ ಕಳಚ್ತೀನಿ ಅಂತ ಬಂದವರೆಲ್ಲ ಜನರ ಮನಸ್ಥಿತಿ ಎಂತಹದ್ದು ಅನ್ನೋದನ್ನ ತೋರಿಸಿಕೊಳ್ತಾ ಇದ್ದಾರೆ. ಸ್ಫುಟಕ್ಕಿಟ್ಟ ಚಿನ್ನ ಬಂಗಾರದಲ್ಲಿ ಬೆಂದಷ್ಟು ಹೊಳೆಯುತ್ತಂತೆ. ಅದೇ ರೀತಿ ರಕ್ಷಿತಾ ಕೂಡ ಬಿಗ್ ಬಾಸ್ ಮನೆಯಲ್ಲಿದ್ದವರೆಲ್ಲ ಮೇಲಿಂದ ಮೇಲೆ ಅಪವಾದ ಮಾಡಿದಷ್ಟು ಶೈನ್ ಆಗ್ತಾ ಇದ್ದಾರೆ. ಜನ ಇವರನ್ನ ಮತ್ತಷ್ಟು ಪ್ರೀತಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಎಷ್ಟು ದಿನ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಿದ್ದ ಧ್ರುವಂತ್ ಹತ್ತಾರು ವಿಷಯ ಹೇಳಿದ್ದಾರೆ. ರಕ್ಷಿತಾ ಮೇಲೆ ಸಾಲು ಸಾಲು ಗಂಭೀರ ಆರೋಪ ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಯಲ್ಲಿರೋ ಬಹುತೇಕರಿಗೆ ರಕ್ಷಿತಾರನ್ನ ಕಂಡ್ರೆ ಆಗಲ್ಲ, ರಕ್ಷಿತಾರನ್ನ ಕಂಡ್ರೆ ಭಯಾನ ಅಥವಾ ಉರಿನ ಒಂದು ಗೊತ್ತಿಲ್ಲ. ಆದ್ರೆ ಮೇಲಿಂದ ಮೇಲೆ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ. ದುರಂತ ಅಂದ್ರೆ ರಕ್ಷಿತಾರನ್ನ ಟಾರ್ಗೆಟ್ ಮಾಡಿದವರೆಲ್ಲ ಜನರ ಪಾಲಿಗೆ ಶತ್ರುಗಳಂತಾಗ್ತಾ ಇದ್ದಾರೆ. ರಕ್ಷಿತಾ ಮೇಲೆ ಸವಾರಿ ಮಾಡೋದಿಕ್ಕೆ ಹೋದವರು ವಾರದ ಕೊನೆಯಲ್ಲಿ ಫುಲ್ ಕ್ಲಾಸ್ ತಗೋತಿದ್ದಾರೆ. ರಕ್ಷಿತಾ ಬಿಗ್ ಬಾಸ್ ಮನೆಗೆ ಬಂದಿದ್ದೇ ಬಂದಿದ್ದು ಅಶ್ವಿನಿ ಹಾಗೂ ಜಾಹ್ನವಿಯ ಆಟಾಟೋಪ ಮಿತಿ ಮೀರಿ ಹೋಗಿತ್ತು. ರಕ್ಷಿತಾ ಮೇಲೆ ಇನ್ನಿಲ್ಲದ ಆರೋಪ ಮಾಡಿದ್ರು, ಬಾಯಿಗೆ ಬಂದಂತೆ ಮಾತನಾಡಿದ್ರು, ಕೆಟ್ಟ ಕೆಟ್ಟ ಪದಗಳಿಂದಲೂ ನಿಂದಿಸಿದ್ರು. ಕೊನೆಗೆ ಈ ಹೆಣ್ಣುಮಗಳ ವ್ಯಕ್ತಿತ್ವದ ಬಗ್ಗೆಯೂ ಮಾತನಾಡಿದ್ರು. ಇದಕ್ಕೆ ಸರಿಯಾದ ಬೆಲೆಯನ್ನು ತೆತ್ತಿದ್ದಾರೆ ಬಿಡಿ. ಜನರ ಕಣ್ಣಲ್ಲಿ ಇಬ್ರು ಕೂಡ ದೊಡ್ಡ ವಿಲನ್ ಅಂತಾಗಿದ್ದಾರೆ. 2-3 ವಾರದವರೆಗೆ ಅಶ್ವಿನಿಯ ಬಾಲ ಆಗಿದ್ದ ಜಾಹ್ನವಿ ಲೇಟ್ ಆಗಿ ಆದ್ರೂ ಬುದ್ಧಿ ಕಲಿತಿದ್ದಾರೆ. ಅಶ್ವಿನಿಯ ಸಂಘ ಬಿಟ್ಟ ಮೇಲೆ ರಕ್ಷಿತಾ ಎಂತ ಹುಡುಗಿ ಅನ್ನೋದನ್ನ ತಿಳ್ಕೊಂಡಿದ್ದಾರೆ. ಆದ್ರೆ ಅಶ್ವಿನಿ ಅವರಿಗೆ ಮಾತ್ರ ರಕ್ಷಿತಾ ಮೇಲಿನ ಜಿದ್ದು ಕಮ್ಮಿಯಾಗಿಲ್ಲ. ಹೀಗಾಗಿ ಒಂದಲ್ಲ ಒಂದು ವಿಷಯಕ್ಕೆ ಈ ಹೆಣ್ಮಗಳನ್ನ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ.
ಇಲ್ಲ ಸಲ್ಲದ ಆರೋಪ ಮಾಡಿ ಜನರನ್ನ ಎತ್ತಿ ಕಟ್ಟೋ ಕೆಲಸ ಮಾಡ್ತಾ ಇದ್ದಾರೆ. ಕಲಾವಿದರಿಗೆ ಅವಮಾನ ಮಾಡಿದ್ರು, ಚಪ್ಪಲಿ ತೋರ್ಸಿದ್ರು, ಹೀಗೆ ಹತ್ತಾರು ಆರೋಪ ಮಾಡಿದ್ರು. ಬಿಗ್ ಬಾಸ್ ನೋಡೋ ಜನ ಏನು ದಡ್ರಲ್ಲ ಅಲ್ವಾ? ಜನರೇ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ. ಇನ್ನು ಅಶ್ವಿನಿಯ ಬಾಲಂಗೋಚಿ ಆಗಿರೋ ಕಾಕ್ರೋಚ್ ಸುಧಿ ಕೂಡ ಇದೇ ಕೆಲಸ ಮಾಡ್ತಿದ್ದಾರೆ. ಈ ವ್ಯಕ್ತಿಗೆ ಬಿಗ್ ಬಾಸ್ ಮನೆಯಲ್ಲಿ ಜಾಹ್ನವಿ ಹಾಗೂ ಅಶ್ವಿನಿ ಬಿಟ್ರೆ ಬೇರೆ ಯಾರೂ ಕಾಣಿಸಲ್ಲ ಅನ್ಸುತ್ತೆ. ಎಲ್ಲದಕ್ಕೂ ಜಾಹ್ನವಿ ಅಶ್ವಿನಿ ಅನ್ಕೊಂಡು ಬಕೆಟ್ ವೀರನಂತೆ ಕಾಣಿಸ್ತಿದ್ದಾರೆ. ಹೀಗಾಗಿಯೋ ಏನು ರಕ್ಷಿತಾ ಮೇಲೆ ಮೇಲಿಂದ ಮೇಲೆ ಆರೋಪ ಮಾಡ್ತಾನೆ ಇದ್ದಾರೆ. ಇವರಿಬ್ಬರ ಬಳಿಕ ರಕ್ಷಿತಾ ಮೇಲೆ ಮುಗಿ ಬಿದ್ದಿದ್ದು ರಾಶಿಕಾ. ರಾಶಿಕಾ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂದ್ರೆ ಅವರಿಗೆ ಯಾರ್ದಾದ್ರೂ ಸಪೋರ್ಟ್ ಬೇಕೇ ಬೇಕು. ಜೊತೆಗಾರರು ಇಲ್ಲ ಅಂದ್ರೆ ಒಂದು ವಾರ ಇರೋದು ಸಹ ಕಷ್ಟ. ಹೀಗಾಗಿ ಒಬ್ರಾದ ಮೇಲೆ ಒಬ್ರನ್ನ ತನ್ನ ಸಂಘಕ್ಕೆ ಸೇರಿಸಿಕೊಳ್ತಾ ಇದ್ದಾರೆ. ಮೊದಲ 3 ವಾರ ಮಂಜು ಭಾಷಿಣಿ ಜೊತೆ ಇದ್ರು, ಆಮೇಲೆ ಆಶ್ ಆಶ್ ಅಂತ ಅಶ್ವಿನಿ ಅವರೊಟ್ಟಿಗಿದ್ರು. ಈಗ ಸೂರಜ್ ಜೊತೆ ಹೊಸ ಆಟ ಶುರು ಮಾಡಿದ್ದಾರೆ. ಈ ಸತ್ಯ ಹೇಳಿದ್ರೆ ಇವರಿಗೆ ಕೆಂಡದಂತ ಕೋಪ. ರಕ್ಷಿತಾ ತನಗನ್ಸಿದ್ದನ್ನ ಮುಖಕ್ ಹೊಡೆದಂತೆ ಮಾತನಾಡ್ತಾರೆ. ಹೀಗಾಗಿ ಬಹುತೇಕರಿಗೆ ಇಷ್ಟ ಆಗಲ್ಲ. ಆದ್ರೆ ರಕ್ಷಿತಾ ಯಾವುದಕ್ಕೂ ತಲೆ ಕೆಡಿಸಿಕೊಳ್ತಾ ಇಲ್ಲ. ಈಗ ಇವರ ಸಂಘಕ್ಕೆ ಹೊಸ ಸದಸ್ಯನ ಸೇರ್ಪಡೆಯಾಗಿದೆ, ಅವರೇ ಧ್ರುವಂತ್. ಈ ಸ್ಪರ್ಧಿ ಬಿಗ್ ಬಾಸ್ ಮನೆಗೆ ಬಂದಿದ್ದೇ ವೇಸ್ಟ್ ಅನ್ನಿಸ್ತಾ ಇದೆ. ಯಾಕಂದ್ರೆ ತಾನೊಬ್ಬ ಅತ್ಯಂತ ಒಳ್ಳೆಯ ವ್ಯಕ್ತಿ ಅಂತ ತೋರಿಸ್ಕೊಳ್ಳೋದ್ರಲ್ಲೇ 6 ವಾರ ಕಳೆದಾಗಿದೆ. ಅಮ್ಮ, ಅಕ್ಕ, ತಂಗಿ ಅಂತ ಸಂಬಂಧ ಬೆಳೆಸಿಕೊಂಡು ಜನರ ಸಿಂಪತಿ ಗಿಟ್ಸ್ಕೊಳ್ಳೋದಿಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇದ್ದಾರೆ. ಯಾರ್ ಏನೇ ಸರ್ಕಸ್ ಮಾಡಿದ್ರು ನೋಡೋರ ಕಣ್ಣಿಗೆ ಎಲ್ಲಾ ಸತ್ಯ ಕಾಣ್ತಾ ಇದೆ. ಹೀಗಾಗಿ ಧ್ರುವಂತ್ ಫೇಕ್ ಅಂತ ಬಿಗ್ ಬಾಸ್ ಮನೆಯಲ್ಲಿರೋ ಹಲವು ಸ್ಪರ್ಧಿಗಳೇ ಹೇಳಿದ್ದಿದೆ. ಇದೇ ಧ್ರುವಂತ್ ಈಗ ರಕ್ಷಿತಾ ಮೇಲೆ ಸಾಲು ಸಾಲು ಆರೋಪ ಮಾಡಿದ್ದಾರೆ. ಧ್ರುವಂತ್ ಕೂಡ ಮಂಗಳೂರು ಮೂಲದವರು, ತುಳು ಭಾಷಿಕರು. ಹೀಗಾಗಿ ರಕ್ಷಿತಾ ಅವರ ಮಾತಿನ ಬಗ್ಗೆ ದೊಡ್ಡ ದೊಡ್ಡ ಆರೋಪ ಮಾಡಿದ್ದಾರೆ. ರಕ್ಷಿತಾ ಹೊರಗಡೆ ಇರೋದೇ ಬೇರೆ, ಇಲ್ಲಿರೋದೇ ಬೇರೆ. ರಕ್ಷಿತಾಗೆ ಕನ್ನಡ ಚೆನ್ನಾಗಿ ಬರುತ್ತೆ, ನಾನ್ ಅವರನ್ನ ಹೊರಗಡೆ ನೋಡಿದ್ದೇನೆ, ಇಲ್ಲಿ ಬಂದು ನಾಟಕ ಮಾಡ್ತಿದ್ದಾರೆ. ನಮ್ಮ ಮಂಗಳೂರಿನವರು ಈ ರೀತಿ ವಯ್ಯಾರದ ಮಾತನಾಡೋದಿಲ್ಲ, ಅವರಿಗೆ ಸರಿಯಾಗಿ ತುಳು ಕೂಡ ಮಾತನಾಡೋದಿಕ್ಕೆ ಬರಲ್ಲ, ಇದೆಲ್ಲ ನಾಟಕ. ಕ್ಯಾಮ್ರಾ ಮುಂದೆ ಹೋಗಿ ಅಳೋದು ಕೂಡ ಪ್ಲಾನ್ ಅಂತ ಆರೋಪ ಮಾಡಿದ್ದಾರೆ. ಇದಕ್ಕೆ ಅಶ್ವಿನಿ ಗೌಡ ಹಾಗೂ ಸುದಿ ಜೈ ಜೈ ಅಂದಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಈ ವಾರ ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ ಕಾರಣಕ್ಕೆ ರಿಷಾ ಔಟ್ ಆಗೋದು ಖಾಯಂ. ಒಂದು ವೇಳೆ ರಿಷಾ ಹೋಗದೇ ಇದ್ರೆ ಎಲಿಮಿನೇಟ್ ಆಗೋರ ಪಟ್ಟಿಯಲ್ಲಿ ಮೊದಲಿರೋದೇ ಧ್ರುವಂತ್. ಧ್ರುವಂತ್ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ ಅನ್ನೋದೇ ಜನರಿಗೆ ಗೊತ್ತಾಗ್ತಾ ಇಲ್ಲ. ಅಂತಹದ್ರಲ್ಲಿ ಇನ್ನೊಬ್ಬರ ಬಗ್ಗೆ ಕಮೆಂಟ್ ಮಾಡ್ತಾರೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.